ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಸ್ನೇಹಿತರೆ, ಬಿಸಿನೀರಿಗೆ ಅಕ್ಕಿಯನ್ನು ಹಾಕಿದರೆ ಅನ್ನವಾಗುತ್ತದೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿ ಅವಕಾಶ ಬಂದೇ ಬರುತ್ತೆ. ಆ ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳದೆ ಸಿಕ್ಕ ಅವಕಾಶವನ್ನು ಉಪಯೋಗ ಮಾಡಿಕೊಂಡು ಎಷ್ಟೊಂದು ಜನ ಜೀವನದಲ್ಲಿ ಸಾಧನೆಯನ್ನು ಮಾಡಿರುತ್ತಾರೆ. ಅದೇ ರೀತಿ ನೀವು ಅಂದ್ಕೊತೀರ ಸ್ನೇಹಿತರೆ, ನನಗೆ ಅವಕಾಶನೇ ಸಿಗಲ್ಲ ಎಂದು ಚಿಂತೆ ಮಾಡುತ್ತೀರಾ ಸ್ನೇಹಿತರೆ. ಅವಕಾಶ ಸಿಗಲಿಲ್ಲ ಅಂದರೆ ಏನು ಸ್ನೇಹಿತರೆ? ನೀವೇ ಒಂದು ಅವಕಾಶವನ್ನು ಕಲ್ಪಿಸಿಕೊಂಡು ಮುಂದೆ ಅವಕಾಶ ತಕ್ಕಂತೆ ಕೆಲಸ ಮಾಡಿದರೆ ನೀವು ಖಂಡಿತವಾಗಿಯೂ ನಿಮ್ಮ ಅವಕಾಶ ಗೆದ್ದೇ ಗೆಲ್ಲುತ್ತೆ ಸ್ನೇಹಿತರೆ. ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ತೀರುತ್ತದೆ. ನಿಮ್ಮ ಒಂದು ದೇಹದಲ್ಲಿ ಗಾಯವಾದರೆ ಅದಕ್ಕೆ ಔಷಧಿ ಹಚ್ಚುವ ನೆಪದಲ್ಲಿ ಹಲವಾರು ಜನ ಬರುತ್ತಾರೆ. ಗಾಯಕ್ಕೆ ಔಷಧಿಗಿಂತ ಉಪ್ಪಿನಂಥ ವಿಷವನ್ನು ಹಾಕಿ ಹೋಗುತ್ತಾರೆ. ಗಾಯ ಎನ್ನುವುದು ದೊಡ್ಡದಾದಾಗ ವಾಸಿ ಎನ್ನುವುದು ಬಹಳ ದೂರವಾಗಿರುತ್ತದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಮಾನಸಿಕವಾಗಲಿ ದೈಹಿಕವಾಗಲಿ ಪೆಟ್ಟಾದರೆ ಅದಕ್ಕೆ ಔಷಧಿ ನೀವೇ ಆಗಿರಿ. ಬೇರೆಯವರು ಕೊಡುವ ಔಷಧಿಗಿಂತ ನೀವು ನಿಮ್ಮ ಔಷಧಿಯನ್ನು ಹಾಕಿದರೆ ಜೀವನದಲ್ಲಿ ಅದೆಷ್ಟೇ ಪೆಟ್ಟಾದರೂ ಬೇಗ ವಾಸಿಯಾಗುತ್ತದೆ. ಸ್ನೇಹಿತರೆ, ಇತಿಹಾಸವನ್ನು ಸೃಷ್ಟಿಸುವವರು ಇದ್ದಾರೆ, ಆದರೆ ಇತಿಹಾಸವನ್ನು ಅಳಿಸಲು ಯಾರೂ ಇಲ್ಲ. ಇತಿಹಾಸ ನಿಮ್ಮ ಹೆಸರಿನ ಬಲವನ್ನು ಇಡೀ ಪ್ರಪಂಚಕ್ಕೆ ತೋರಿಸುತ್ತದೆ. ನಿಮ್ಮ ಸಂತೋಷ, ನೆಮ್ಮದಿ ಎಲ್ಲವನ್ನು ಗಳಿಸುವುದು ನಮ್ಮ ಮಾತುಗಳು, ನಡವಳಿಕೆ, ಇವು ಎಲ್ಲವೂ ನಿಮ್ಮ ಬಳಿ ಇದ್ದರೆ ಸಾಕು. ಹಾಳು ಮಾಡುವವರು ಹಾಳಾಗಿಯೇ ಪ್ರಪಂಚ ಬಿಟ್ಟು ತೊಲಗುತ್ತಾರೆ. ಸ್ನೇಹಿತರೆ, ಅಹಂಕಾರ, ದುರಹಂಕಾರ ಇದು ರಾಕ್ಷಸ ರೂಪ ಕಾಣುತ್ತದೆ. ಅಹಂಕಾರ, ದುರಹಂಕಾರ ಇವೆಲ್ಲವೂ ಇರುವುದು ಮನುಷ್ಯನಲ್ಲಿಯೇ ಮಾತ್ರ. ಈ ಮನುಷ್ಯ ಯಾವಾಗ ಈ ಎರಡನ್ನು ಮರೆಯುತ್ತಾನೋ ಅವನ ಜೀವನದಲ್ಲಿ ಗೌರವ, ಪ್ರೀತಿ ಎಲ್ಲವೂ ಒಂದೇ ಕ್ಷಣದಲ್ಲಿ ಗಳಿಸುತ್ತಾನೆ. ಹಸಿರು ಇರುವ ಜಾಗದಲ್ಲಿ ಉಸಿರಿಗೆ ಬರವಿಲ್ಲ. ನಮ್ಮ ಜೀವನದಲ್ಲಿ ಹಸಿರಂಥ ಮನುಷ್ಯರು, ಪ್ರಾಣಿಗಳು, ಜೀವ ಇರುವ ಎಲ್ಲ ವಸ್ತುಗಳು ಇರುವಾಗ ನಿಮ್ಮ ಉಸಿರು ಖಂಡಿತವಾಗಿಯೂ ಇದ್ದೇ ಇರುತ್ತೆ ಸ್ನೇಹಿತರೆ. ಈಗ ನಮ್ಮ ಜನ ನಮ್ಮ ಮುಖಗಳನ್ನು ನೋಡಿ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ. ನಮ್ಮ ಮನಸ್ಸು, ಪ್ರೀತಿ ಎಲ್ಲವನ್ನು ನೋಡಿ ಭಾವನೆಗಳನ್ನು ವ್ಯಕ್ತಪಡಿಸುವವರು ಬಹಳ ಕಡಿಮೆ ಜನ. ಈಗಿನ ಎಲ್ಲ ಮನುಷ್ಯರು ಹಣವಿದ್ದರೆ ಸಾಕು, ಮನೆ, ಕಾರು ಎಲ್ಲವನ್ನೂ ನಿರ್ಜೀವ ವಸ್ತುಗಳಿಗಾಗಿ ಹಣವನ್ನು ಖರ್ಚು ಮಾಡುತ್ತಾನೆ. ಆದರೆ ಹಣದಿಂದ ಮನಸ್ಸು, ಪ್ರೀತಿ, ನಂಬಿಕೆ ಗಳಿಸಲಾರ. ಶ್ರೀಮಂತರಿಗೆ ಕೋಟಿ ಸಿಕ್ಕಿದರೆ ಖುಷಿ, ಸಾಮಾನ್ಯ ಜನರಿಗೆ ಲಕ್ಷ ಸಿಕ್ಕಿದರೆ ಖುಷಿ, ಬಡವನಿಗೆ 1000 ರೂಪಾಯಿ ಸಿಕ್ಕಿದರೆ ಖುಷಿ, ಭಿಕ್ಷುಕನಿಗೆ 100 ರೂಪಾಯಿ ಸಿಕ್ಕಿದರೆ ಖುಷಿ. ಆದರೆ ಹಸಿದವನಿಗೆ ಅನ್ನ ಸಿಕ್ಕರೆ ಅದಕ್ಕಿಂತ 10 ಪಟ್ಟು ಖುಷಿ. ಅವರವರ ಖುಷಿಗೆ ತಕ್ಕಂತೆ ಬದುಕುತ್ತಿದ್ದಾರೆ. ನಿನ್ನ ಖುಷಿಗೆ ತಕ್ಕಂತೆ ನೀ ಬದುಕು. ಪ್ರಪಂಚದಲ್ಲಿ ಎಲ್ಲ ಖುಷಿಗೂ ದಾರಿ ಇದೆ, ಆ ನಿನ್ನ ಖುಷಿಗೂ ಒಂದು ದಾರಿ ಇದೆ. ದಾರಿ ಹಿಡಿದು ನಡೆ, ಸ್ವಾರ್ಥ ಎಂಬುದು ಬಿಡೆ. ಕೆಲವು ಕಾರ್ಯಕ್ರಮಗಳಲ್ಲಿ ಹೋದಾಗ ಅಂದ, ಹಣವನ್ನು ಲೆಕ್ಕಿಸುತ್ತಾರೆ. ಆದರೆ ಯಾವತ್ತಾದರೂ ಪ್ರೀತಿ, ಖುಷಿ ಎನ್ನುವುದು ನಾವು ಕಾರ್ಯಕ್ರಮದಲ್ಲಿ ಕಂಡಿರುವುದು ಬಹಳ ಕಡಿಮೆ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಹಲವಾರು ಕೆಟ್ಟ ಜನ, ಕೆಟ್ಟ ಕ್ಷಣ, ಕೆಟ್ಟ ಮಾತುಗಳನ್ನು ಆಡುವವರು ಹಲವಾರು ಜನ ಕಾಣಸಿಗುತ್ತಾರೆ. ಆ ಕೆಟ್ಟ ಕ್ಷಣಗಳನ್ನು ನೋಡಿಯೂ ನೋಡಿದಂತೆ ಹೋಗುವವನು ಮನುಷ್ಯನೇ ಅಲ್ಲ. ಕೆಟ್ಟ ಕ್ಷಣಗಳನ್ನು ಒಳ್ಳೆಯ ಕ್ಷಣಗಳನ್ನಾಗಿ ಮಾಡಿ ಹೋಗುವನೇ ನಿಜವಾದ ಮನುಷ್ಯ. ನನ್ನ ಆತ್ಮೀಯ ಬಂಧುಗಳೇ, ಕೊನೆಯದಾಗಿ ಹೇಳೋ ಮಾತಂದರೆ, ಮನುಷ್ಯ ಅಂದವಾಗಿರುವುದಕ್ಕಿಂತ ಆನಂದವಾಗಿರುವುದು ಬಹಳ ಮುಖ್ಯ. ಸ್ನೇಹಿತರೆ, ನೀವೇನಾದ್ರು ಮೊದಲನೇ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಧ್ವನಿಗೆ ಒಂದು ಲೈಕ್ ಇರಲಿ. ಸ್ನೇಹಿತರೆ, ತಪ್ಪದೇ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ಹಿತವಾದ ಸಂಚಿಕೆಯೊಂದಿಗೆ. ಧನ್ಯವಾದ ಸ್ನೇಹಿತರೆ.